ಸರ್, ಮನುಷ್ಯನ ಪ್ರಯತ್ನ ಸಾವಿರ ಉತ್ತರ ಕೊಡಕ್ಕೆ ಅಣ್ಣ ಪಾಪ ರಮೇಶ್ ಅಣ್ಣ ಇದು ತಂದ್ರು, ಸ್ಟೇ ತಂದ್ರು. ಬಟ್ ನನ್ನ ಬಿಲೀಫು, ನೀವು ಇಲ್ಲಿ ಎಷ್ಟೇ ತಪ್ಪಿಸ್ಕೊಂಡ್ರು ಅವನ ಕಣ್ಣಿಂದ ತಪ್ಪಿಸ್ಕೊಳಕ್ಕಾಗಲ್ಲ. ಅದೇ ನಮ್ಮ Cinema ಹೇಳ್ತಾರೆ, ನೀವು ಏನೇ ಮಾಡಿದ್ರು ಅವನ ಕಣ್ಣಿಂದ ಮಚ್ಚಿಕ್ಕಳಕ್ ಸಾಧ್ಯ. ನೀವು ಎಷ್ಟೇ ಜನ್ಸಿ ಆಗಿ ನೀವು ಏನೇ ಮಾಡಿರಿ, ನಾವೆಲ್ಲ ನೋಡಿದೀವಿ, ಅವನ ಕಣ್ಣಿಂದ ತಪ್ಪಿಸ್ಕೊಳಕ್ ಸಾಧ್ಯನೇ ಇಲ್ಲ. ನೀವು ಮಾಡ್ತಾ ಇರೋದು ಮಹಾನ್ ತಪ್ಪು. ಏನಂತಂದ್ರೆ ಸುಮಾರು ಜನರದ ಕನಸು, ಪರಿಶ್ರಮ, ಮಾತಿಗೆ ಹೇಳೋದಲ್ಲ ಸರ್, ಸ್ವೆಟ್ ಅಲ್ಲ, ಬ್ಲಡ್ಡೇ ಸುರಿಸಿರ್ತೀವಿ ಸರ್. ಇದು ಸುಮ್ಮನೆ ತಮಾಷೆಗೆ ಹೇಳ್ತಿಲ್ಲ, ಯಾಕಂದ್ರೆ ಎಂತೆಂಥ ಸಿಚುವೇಶನ್ ಅಲ್ಲಿ Cinema ಶೂಟ್ ಮಾಡಿದೀವಿ ನಿಮ್ಮೆಲ್ಲರಿಗೂ ಗೊತ್ತು. ಅಣ್ಣಗೆ ಕ್ಯಾನ್ಸರ್ ಇದ್ದು, ಕ್ಯಾನ್ಸರ್ ಟೈಮಲ್ಲಿ ಒಬ್ಬ ಮನುಷ್ಯ 12 ಅವತಾರ ಬಂದು 2 ದಿನ ನಿಂತ್ಕೊಂಡು ಮಾಡಿ, ಆ ಮೈಂಡ್ ಸೆಟ್ ಹೆಂಗಿದ್ದಿರ್ಬೋದು. ಅವ್ರ ಕ್ಯಾನ್ಸರ್ ಇದೆ ಅಂದ್ರೆ ನಮ್ಮ ಮೈಂಡ್ ಸೆಟ್ ಹೆಂಗಿದಿರ್ಬೋದು. ಇಷ್ಟು ದೊಡ್ಡ ಪ್ರಾಜೆಕ್ಟ್ನ ತರಬೇಕಂದ್ರೆ ಪ್ರೊಡ್ಯೂಸರ್ ಹಾಕಿರೋ ಒಂದೊಂದು ರೂಪಾಯಿನೂ ಅವ್ರು ಕಷ್ಟಪಟ್ಟಿರೋದು. ಯಾರು ಅವ್ರಿಗೆ ಫ್ರೀಯಾಗಿ ಏನೂ ಕೊಟ್ಟಿಲ್ಲ. ಅವ್ರು ಯಾರು ಹೊಟ್ಟೆ ಮೇಲೆ ಹೊಡೆದು ತಗೊಂಡಿದ್ದಲ್ಲ, ಯಾರನ್ನ ಹಂಗಿಸಿ ಹೀಯಾಳಿಸ ದುಡ್ಡು ಮಾಡಿರೋದಲ್ಲ, ಯಾರ್ದೋ ಇದನ್ನ ಯೂಸ್ ಮಾಡ್ಕೊಂಡು ಇಲ್ಲಿ ಬೆಳೆದಿದ್ದಲ್ಲ, ಅವರೇ ಕಷ್ಟಪಟ್ರು. ಅಷ್ಟೂ ಇದ್ರ ಮೇಲೆ ನೀವು ಹೇಳ್ದಂಗೆ ಯಾವುದೋ ಕೆಟ್ಟ ವಿಚಾರದ ಒಂದಷ್ಟು ಜನಗಳು ಪ್ರಭಾವ ಮಾಡ್ತಿದ್ರೆ ಇದೆಲ್ಲದಕ್ಕೂ ಭಗವಂತನ ಹತ್ರ ಆನ್ಸರ್ ಮಾಡ್ಲೇಬೇಕಾಗತ್ತೆ. ನಮ್ಮ ಕೈಲಾದದ್ದು ಕೋರ್ಟ್ ನೋಟಿಸ್ ತರ್ತೀವಿ, ಇದು ಮಾಡ್ಬೋದು, ನಮ್ಮ ಕೈಯಲ್ಲಿ ಅಷ್ಟೇ ಆಗತ್ತೆ ಸರ್. ನಾವೆಲ್ಲ ಕಲೆಗಾರರು, ನಮ್ಗೇನ್ ಕಲೆ ಇದೆ ಅಷ್ಟೇ ಮಾಡೋಕ್ಕಾಗತ್ತೆ. ನಾವು ಇವ್ರ ಲೆವೆಲ್ಗೆ ಇಳಿದು ಮಚ್ಚಿಟ್ಕೊಂಡು ಕೊಚ್ಚಕ್ಕೂ ಆಗಲ್ಲ, ಅವಹೇಳನಕಾರಿಯಾಗಿ ಮಾತಾಡೋಕ್ಕೂ ಆಗಲ್ಲ.
ಮಾತಾಡಕ್ಕೂ ಆಗಲ್ಲ.